ಹಂದಿಗುಂದ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರನ್ನ ಮನವೊಲಿಸಿದ ಅಧಿಕಾರಿಗಳು. ಹಂದಿಗುಂದ ಗ್ರಾಮ ಪಂಚಾಯತ್ಗೆ ಅಭಿವೃದ್ಧಿಯ ವೇಗ ಹೆಚ್ಚಿಸಲು ಪಿಡಿಒ ನೇಮಕಕ್ಕೆ ಕ್ರಮದ ಭರವಸೆ ನೀಡಿದ ಅಧಿಕಾರಿಗಳು. Rashtra Kranti News ಶುಕ್ರವಾರ ದಿನಾಂಕ 28ರಂದು ವರದಿ ಪ್ರಸಾರ ಮಾಡಿತ್ತು. ಆ ವರದಿಗೆ ಎಚ್ಚೆತ್ತುಕೊಂಡ ತಾಲೂಕು ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಂದಿಗುಂದ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ್ದ ಘಟನೆಗೆ ಎಚ್ಚೆತ್ತು ರಾಯಬಾಗ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯ ಸಹಾಯಕ ನಿರ್ದೇಶಕ ಅರುಣ್ ಮಾಚಕನೂರು ಮಾರ್ಚ್ 28ರಂದು ಶುಕ್ರವಾರ ಆ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿದರು. ನಂತರ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡಿದರು. ರಾಯಬಾಗ ತಾಲೂಕಿನಲ್ಲಿ 38 ಗ್ರಾಮ ಪಂಚಾಯಿತಿಗಳ ಪೈಕಿ 17 ಪಂಚಾಯಿತಿಗಳು ನರೇಗಾ ಕಾಮಗಾರಿಗಳು ಬಾಕಿ ಉಳಿದುಕೊಂಡಿವೆ. ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅಧಿಕಾರಿಗಳು ಸಮನ್ವಯತೆಯ ಕೊರತೆಯಿಂದಾಗಿ ನರೇಗಾ ಯೋಜನೆಯ ರಸ್ತೆ ಕಾಮಗಾರಿಯ ಕೆಲವು ದತ್ತಾಂಶ ಹಾಗೂ ತಾಂತ್ರಿಕ ದೋಷದಿಂದಾಗಿ ಇದೇ ಮಾರ್ಚ್ 24 ಕೊನೆಯ ದಿನವಾಗಿತ್ತು. ಜಿಲ್ಲಾ ಪಂಚಾಯತ್ಗೆ ಸಲ್ಲಿಸಲು ಸಾಧ್ಯವಾಗದ ಕಾರಣ ಹಂದಿಗುಂದ ಗ್ರಾಮ ಪಂಚಾಯಿತಿಯು ಮುಂದಿನ ತಿಂಗಳಲ್ಲಿ 1 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನು ಅನುಮೋದನೆ ಹಾಗೂ ಹಂದಿಗುಂದ ಗ್ರಾಮ ಪಂಚಾಯತಿಗೆ ಖಾಯಂ ಪಿಡಿಒ ಅವರನ್ನು ನೇಮಿಸುವ ಭರವಸೆಯನ್ನು ನೀಡಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಂಬಂಧಿಸಿದ ಇಂಜಿನಿಯರ್, ಗುತ್ತಿಗೆದಾರರು ಹಂದಿಗುಂದ ಗ್ರಾಮ ಪಂಚಾಯತಿಗೆ ಆಗಮಿಸಿ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸಬೇಕು. ಗ್ರಾಮ ಪಂಚಾಯತಿ ಸದಸ್ಯರು, ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಕುಡಿಯುವ ನೀರು ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಿ ತೀರ್ಮಾನಿಸಿದರು. ಈ ಸಂದರ್ಭದಲ್ಲಿ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕ ಅರುಣ್ ಮಾಚಕನೂರು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಗಪ್ಪ ಮಿರ್ಜಿ, ಸದಸ್ಯರಾದ ಶಂಕರಗೌಡ ಪಾಟೀಲ್, ವಿಶ್ವನಾಥ ಖಾನಗೌಡರ್, ಮುತ್ತಪ್ಪ ತಳವಾರ್, ವಿಠ್ಠಲ ಚಿನಗುಂಡಿ, ಮಹಾಲಿಂಗಪ್ಪ ಬೆಳಗಲಿ, ಸಿದ್ದಾರೂಢ ದಳವಾಯಿ, ಮಹಾದೇವ ಹೆಗ್ಗಾಣಿ, ಪಿಡಿಒ ಮಹಾದೇವ್ ಕುಂಬಾರ್, ಕಾರ್ಯದರ್ಶಿ ರಮೇಶ್ ಪಾಟೀಲ್, ಮಹಾದೇವ್ ಬನಾಜ್, ಶಂಕರ ಬುರ್ಜಿ, ಶಂಕರ ಗುಂಜಟ್ಟಿ, ಕುಮಾರ್ ಹಿರೇಮಠ, ರಮೇಶ್ ಗಂಗಪ್ಪಗೋಳ್, ಲಕ್ಷ್ಮಣ ಜಗದಾಳ್, ಮಹಾದೇವ ಮಂಟೂರು, ಕಾಶಿಂ ಸಾಬ್ ನದಾಫ್, ಮಹಾದೇವ ಕೋಣ್ಯಾಗೋಳ್, ಗುತ್ತಿಗೆದಾರ ಯಲ್ಲಪ್ಪ ವಡ್ಡರ್, ಬಸವರಾಜ್ ಅಜ್ಜಪ್ಪಗೋಳ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಹಂಗಲ್ಲ, 9 ಗಂಟೆ ಹೇಳ್ತೀನಿ ನಿನಗೆ. ಹಾ, 9 ಗಂಟೆ ತೊಗೊಂಬ ಅಂತ ಹೇಳಿಲ್ಲ. 9 ಗಂಟೆ ತೊಗೊಂಬ ಅಂದ್ರೆ ಯಾಕೆ ಹಂಗ್ ಮಾಡಿದೆ?
ಅಲ್ರಿ, ನಾ ಏನಿ ಆ ಲೇಟ್ ಮಾಡ್ಕೊಂಬಂದಪ್ಪ, ಇನ್ನೇನ್ ನಿನಗೆ ಕೇಳ್ಬೇಕಪ್ಪ, ಹೋಗಿ ಮಾಡ್ಕೊಂಬ ದೂರ ಹೋಗಿ. ಇಟ್ಟಾಕ ಲೇಟ್ ಮಾಡೋದು ಕೇಳು. ಹೌದು, ಮತ್ತೆ ಕೇಳಬೇಕಲ್ಲ. ಇಟ್ಟಾಕ ಲೇಟ್ ಮಾಡಿದಪ್ಪ, ಇವತ್ತು ಲಾಸ್ಟ್ ಐತಿ, ಇಷ್ಟ ಲೇಟ್ ಮಾಡಿ ಹಂಗಪ್ಪ.
ಲೇಟ್ ಆದ್ರ ರೀ ಇದು ಸರಿ ಇಲ್ರಿ.
ಮತ್ತ ಹಿಂಗ ಇಲ್ಲ, ಇಲ್ಲ ಹೇಳಿ ಮಾತು.
ಯಾರು ಎಲ್ಲ ಮಾಡ್ಕೊತಾರ,
ಅಲ್ಲಿ ಒಂದಾಗೈತಿ, ಇಲ್ಲಿ ಒಂದಾಗೈತಿ. ನಾ ಹೇಳಿ ಇವತ್ತು ಲಾಸ್ಟ್ ಆಗಿ ಹೇಳ್ಬೇಕು ಹೋಗ.
ಹಂಗ ಮಾಡ್ತಾರ. ಇಟ್ಟೆಲ್ಲ ಮಾಡ್ತಾರ ಅಂದ್ರು ಆಗ್ಲಿಲ್ರಿ ಅದ.
ಹಾ.
ಹಂಗ ಹಂಗ ಬಿಡ್ತಾರ, ನಮ್ಮನ್ನ ಮಾಡ್ಕೊಡ್ತಾರ್ರಿ.
ಈಗ ಇಲ್ರಿ, ಈಗ ಎಲ್ಲಾ ಬಸ್ಸು ಅನಾತ್ಲೆ ಲೇಟ್ ಆಗಿದ್ದೈತ್ರಿ.
ಹಿಂಗ ಇಲ್ಲಿ ಸ್ವಲ್ಪ ಹೇಳಬೇಡ್ರಿ ಮಂದಿ.
ಇಲ್ಲಿ ನೋಡ್ರಿ, ನಿಮ್ಮದು ಇನ್ನೊಂದು ಸಾಹೇಬ್ರು ನಿಮ್ಮದು ಆನ್ಲೈನ್ ಕಳ್ಸಿದ್ರಿ.
ನಾನು ಅಲ್ಲಿ ಏನ್ರಿ, ಅದನ್ನ ತಂದು ನಿಮ್ ಕಾಯಕ್ ಹಾಕಿದ್ರ ಏ ನಾನಾ ಸಹಿ ಮಾಡಿ ಹಾಕ್ತೀನಪ್ಪ ಅಂದ್ರಿ ನೀವು.
ಹಾಂ ರೀ. ಅಲ್ಲ.
ಮಾಂತೇಶ್ ಏನ್ ಮಾಡಿದ್ರಿ? ಫೋಟೋ ಹೊಡೆದ್ರಿ, ಮೊಬೈಲ್ದಾಗ ರೀ ಎ ಸರ್ ಕಳಿಸಿದ್ರಿ.
ಹಾಂ ರೀ. ಹಾಂ ರೀ.
ಕಳಿಸಿದ್ರಲ್ರಿ?
ಹಾಂ ರೀ.
ಅಂತ ಅವ್ನು ಕಳಿಸಿದ್ರಿ. ಎ ಸರ್ ಮಾಂತೇಶ್ ಕಳಿಸಿದ್ರ ಹೊಳ್ಳಿ ಆದ್ರಿ.
ಯಾರು? ಅಲ್ಲ, ನಿಮ್ಮ ಮುಂದೆ ಕಳಿಸಿದ್ರಿ ಮನೆ ಆನ್ಲೈನ್ಯಾಗ ಇದನ್ನ ಐತಲ್ರಿ.
ಕಳಿಸಿದ್ರಿ, ಅವ್ರು ಹಾಕಿ ಕಳಿಸ್ಬೇಕಾಗಿತ್ತಲ್ಲ.
ಆಯ್ತು, ಈಗ ಇನ್ನೊಂದು ಏನು ಸಮಸ್ಯೆ ಕೇಳ್ತೀನಿ ಕೇಳ್ರಿ. ನೀವು ಆರಂಗ ಆದಂಗೆ ಕಳಿಸಿದಂದ್ರೆ ಉಳಿತಿದ್ವು. ನೀವು ಆರಂಗ ಬರ್ಬೇಕ್ರಿ.
ನೋಡ್ರಿ, ಆದಂಗ ಈಗ ನೋಡ್ರಿ, ಇಬ್ರು ಮಂದಿ ಮಾಡತ್ತಿದ್ರು ಸರ್.
ನೀವು ಒಂದ್ ನಿಮಿಷ ಯಾಕೆ ಐತಿ? ಒಂದ್ ನಿಮಿಷ ಗಿಫ್ಟ್ ನಾ ಐತಿ ಕೇಳಿ. ಹಾಂ ರೀ.
ನಾನು ಒಟ್ಟು ತಗೊಂಡ್ ಬನ್ನಿ ಅಂದ್ರ ಈಗ ನಮ್ ಮಾಡ್ದಾಗ ಜಗಳ ಆತೈತ್ರಿ.
ಹಾಂ, ಮತ್ತೆ ಹಂಗಾಗಿ ಉಳ್ದಾವ್ರಿ ಎಲ್ಲ. ಮತ್ತೆ ಅದನ್ನ ಅರ್ಥ
ಮತ್ತೇನು ಅನುದಾನ ನಮ್ಗೆ ಇಂಥದ್ರೊಳಗೆ ಅಡ್ಜಸ್ಟ್ ಮಾಡಿ ನಿಮ್ಮ ರೋಡ್ಗಳಿಗೆಲ್ಲ ನಾ ಮಾಡಿಕೊಡ್ತೀನಿ. ನಾನು ಒಂದು ಭರವಸೆ ಕೊಟ್ಟರೆ ಹೇಳ್ತಾರೆ.
ಇಲ್ರಿ.
ನಮ್ಗೆ ಇದ ಬೇಕಂತ ಏನಿಲ್ಲ.
ಈಗ ಇದನ್ನಂಕ ರೆಡಿ ಅದಾರ ಬಿಡ್ರಿ. ನಮ್ಮ 17, ನಮ್ಮ ತಾಲೂಕು 17 ಪಂಚಾಯತಿ ನಾವು ಇದನ್ನ ಆಗಿದ್ದ ಆಮ್ದಂಗೆ ಅವು ಎಲ್ಲ ಪ್ರಪೋಸಲ್ ರೆಡಿ ಐತ್ರಿ. DPC ನಮ್ಮ ಲಾಗಿನ್ ಕ್ಲಿಯರ್ ಐತ್ರಿ.
ಸರ್, ನಮ್ದು ಹೆಂಗ್ ಬೇಡ, 17 ಒಟ್ಟು ಹಿಂದೆ ಬೇಡ.
ಸ್ಟೇಟ್ ಅಲ್ಲರಿ, ಅಲ್ಲಿ ಫಸ್ಟ್ ನಿಮ್ದ ಮಾಡ್ರಿ.
ನಮ್ದೇನು ಇದನ್ನ
ಹಾ, ಹೇಳ್ರಿ ಸರ್.
ಫಸ್ಟ್ ನಿಮ್ಮದ ಇದನ್ನ ಮಾಡೋದು.
ಮಾಡ್ರಿ ನೋಡ್ರಿ.
ಫಸ್ಟ್ ನಿಮ್ಮದ ಇದನ್ನ ಮಾಡೋದು.
ನಾವು ಹಿಂದೆ ಉಳಿಬಾರ್ದು ಸರ್. ಮಧ್ಯದಲ್ಲಿ ಇದ್ರಾಗ ಮೂವತ್ತು ಇರ್ತಲ್ಲ.
ಫಸ್ಟ್ ನಿಮ್ಮ ಪಂಚಾಯತ್ ಇದು. ಅಲ್ರಿ, ನಿಮ್ಮಲ್ಲಿ ಕೆಲಸ ಆಗಿಲ್ಲ, ಇದನ್ನ ಫಸ್ಟ್ ಪಂಚಾಯತ್ ನಿಮ್ಮದ ಇದು ಮಾಡೋದು.
ಸ್ಯಾಂಕ್ಷನ್ ಆಗೈತಿ. ಅದನ್ನೇನು ಪದೇ ಪದೇ ಹೇಳಕ್ ಹೋಗೋದಿಲ್ಲ. ಈಗ ಮಾನ್ಯ ನಮ್ಮ ಸಹಾಯಕ ನಿರ್ದೇಶಕರು ಅರುಣ್ ಮಾಚಕನೂರು ಸಾಹೇಬರು ಬಂದು ಏನೈತಿ, ಏಪ್ರಿಲ್ 24ರ ನಂತರ ಅದನ್ನು ಅನುಮತಿ ಕೊಡ್ತಾರಂತ ಒಂದು ಇದರಿಂದ ಭರವಸೆಯಿಂದ ಅವರು ಹೇಳಿ, ಈಗಾಗಲೇ ಸುಮಾರು ನಮ್ಮ ರಾಯಬಾಗ ತಾಲೂಕದಾಗ 17 ಗ್ರಾಮ ಪಂಚಾಯತಿ ಈ ರೀತಿ ಇದನ್ನೈತಿ. ರಾಜ್ಯ ಮಟ್ಟದಾಗೂ ಭಾಳ ಸಮಸ್ಯೆ ಆಗೈತಿ. ಯಾಕಂದ್ರೆ ಏನೈತಿ, ನರೇಗಾ ತೋಟಪಟ್ಟೆ ಗ್ರಾಮೀಣ ಮಟ್ಟದಾಗ ತೋಟಪಟ್ಟೆ ಮುರುಗ್ ರಸ್ತೆನೇ ಭಾಳ ಇಂಪಾರ್ಟೆಂಟ್. ನಮ್ಮ ನೀರಿನ ಸಮಸ್ಯೆ ಅಂತ ಹಂಗಾಗಿ ಈಗಾಗಲೇ ಅನುಮೋದನ ಆಗ್ಯಾವ. ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಅನುಮೋದನ ಐತಿ. ಅದು ಏಪ್ರಿಲ್ ನಂತರ ಆನ್ಲೈನ್ ಮಾಡಿ ಕೊಡ್ತಾರ ಅಂತ ಭರವಸೆ ಕೊಟ್ಟಾರು. ಈ ಒಂದು ಕಾರ್ಯಕ್ಕಾಗಿ ಎಲ್ಲರೂ ಸಹಕಾರ ಮಾಡಿರಿ. ಮುಂದೆ ಯಾವುದೇ ರೀತಿಯಾದ ಸಮಸ್ಯೆ ಆದರೂ ಗ್ರಾಮ ಪಂಚಾಯತ್ ನಮ್ಮ EO ಸಾಹೇಬರಾತು, ನಮ್ಮ AD ಸಾಹೇಬರಾತು ಪಂಚಾಯತ್ ಒಂದು ಬಗೆಹರಿಸ್ತಾರು. ಯಾಕಂದ್ರೆ ಅವ್ರ ಮುತುವರ್ಜಿಯಿಂದ ಅದು ಅನುಮೋದನೆ ಆಗಿದ್ದ. ಅವ್ರ ಪ್ಲಾನ್ ಮಾಡೋದ್ನ ಅವ್ರ ಸಹಿತ ಸ್ವತಃ CS ಸಾಹೇಬ್ರ ಮುಂದೆ ಇವರು ಹೋಗಿ ಮಾತಾಡ್ಯಾರ.
ಇಲ್ಲ, ಮಾಡ್ಯಾರ.
ಸ್ವತಃ CS ಸಾಹೇಬ್ರ ಏನೋ ಯಾರು ಬಂದು ಹೇಳ್ತಿರ್ತಾರೆ, ನನಗೆ ಗೊತ್ತಿಲ್ಲ ಸತ್ಯವಾದ ಘಟನೆ. CS ಸಾಹೇಬ್ರ ಈ ಹಂದಿಗುಂದಪ್ಪ, ಹಂದಿಗುಂದ್ ನೋಡಪ್ಪ, ಭಾಳ ಸಮಸ್ಯೆ ಕ್ರಿಟಿಕಲ್ ಕಾಣ್ತದ. ಇಲ್ಲ ಸರ್, ಎಲ್ಲ ಬಗೆಹರಿತಿ, ಊರು ಭಾಳ ಚಲೋ ಆಗೈತಿ.
ಇಲ್ಲ, ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಮಾಡ್ಯಾರ ಅವ್ರು.
ಇಲ್ಲ, ಅವ್ರು ಆಗಿತ್ತು ಸರ್. ಅನುಮೋದನ ಕೂಡ ಅಂದಾಗ ವಿತಿನ್ ಒಂದು ಸೆಕೆಂಡ್ ಸಹಿ ಮಾಡಿ ಆಯ್ತು ತೋದಪ್ಪ, ಆಯ್ತು ಟಿಪ್ಟಪ್ಪ ಅಂತ ಹಿಂಗೆ ಹೇಳ್ಯಾರ. ಹೇಳಿದ ನಂತರ ಏನಾಯ್ತು, ಕೆಲವೊಂದು ಅವ್ರು ತಾಂತ್ರಿಕ ಇಂಜಿನಿಯರ್ ಸರ್ ಯಾರ ಗುಡ್ಡು MGR ಬರುತ್ತೆ ಅನ್ನೋದು ಸ್ವತಃ ನಾನು ಒಪ್ಕೋತೀನಿ. ಅವ್ರು 15 ಪಂಚಾಯತ್ ಬಂದಿಲ್ಲ. ಆದ್ರೂ ಏನು ಸರ್, ಏನಂದ್ರೆ ಇಲ್ಲ, ಈಗ ನಮ್ಮ ಹೆಂಗೈತಿ, ಬೇರೆ ಪಂಚಾಯತ್ದಾಗ ಪ್ರೀ ಮೆಜರ್ಮೆಂಟ್ ಮೊದಲು ಹೆಂಗೈತಿ, 5 ಲಕ್ಷ ಇತ್ತು 5 ಲಕ್ಷ ಹೆಂಗೆ ಕೊಡ್ತಿದ್ರು. ಈಗ ಹಂಗಿಲ್ಲ, 5 ಲಕ್ಷ 1 ಲಕ್ಷ ಅಷ್ಟ ಕುಣಿಸೋದು, ಮೆಜರ್ಮೆಂಟ್ ಎಷ್ಟು ಕೊಡ್ತಾ ಅಷ್ಟ ಕುಣಿಸೋದು. ಹೀಗೆ ವರ್ಕ್ ಪ್ರೆಷರ್ ಹಿಂಗಾಗೈತಿ. ಅದಕ್ಕೆ ಏನೈತಿ, ಲಾಸ್ಟ್ ಮೂಮೆಂಟ್ ಏನೈತಿ, ನಾವು ಆಮೇಲೆ ಕಳಿಸಿದ್ದು. ಅದೇನೈತಿ, ಆಮೇಲೆ ತಾಂತ್ರಿಕ ತೊಂದರೆಯಿಂದ ಲಾಸ್ಟ್ ಪ್ರೆಷರ್ ಸಂಬಂಧ ಆಗಿಲ್ಲ. ಏಪ್ರಿಲ್ 24 ಅನುಮತಿ ಕೊಡ್ತಾರಂತ ಭರವಸೆ ಐತಿ. ಆ ಭರವಸೆ ನಮಗೆ ಎಲ್ಲರೂ ಸಹಕಾರ ಕೊಡಬೇಕು. ಮುಂದೆ ಏನಾಯ್ತು ಸಮಸ್ಯೆ ಆದ್ರೂ ನಾವು ಸಂಪೂರ್ಣವಾಗಿ ಅದನ್ನ ಇದನ್ನ ಮಾಡಿ ಊರಿನ ಅಭಿವೃದ್ಧಿಗೋಸ್ಕರ ಇದನ್ನ ಮಾಡೋಣ ಅಂತ ತಿಳಿಸುತ್ತಾ ಈ ಒಂದು.
ಸುದ್ದಿ ಕಾರ್ಯಕ್ರಮಕ್ಕೆ ಬಂದು ಅದನ್ನೆಲ್ಲ ಬಗೆಹರಿಸಿದ ಮಾನ್ಯ ಎಲ್ಲ ಗ್ರಾಮಸ್ಥರ ಪರವಾಗಿ ಮತ್ತು ಸಾರ್ವಜನಿಕ ಮೆಂಬರ್ ಪರವಾಗಿ ತುಂಬ ಹೃದಯ ಸ್ವಾಗತಿಸುತ್ತಾ, ಮೊದಲು ಏನೈತಿ ಬೋರ್ಡ್ ಹೋಗಿದಾರು ಏನಾದ್ರು ದುಡ್ಡು ತಗೊಂಡ್ರೆ ಏನು ತಗೊಂಡಿಲ್ಲ, ಪಾಪ ಇವ್ನ ಕೈಯಿಂದ ಹಾಕಿರಕ್ಕೆ ತಗೊಂಡಾನ. ಅದು ಮುಂದೆ ಅನುಮೋದನ ಆಗುತ್ತೆ, ಅವ್ರಿಗೇನು ಲಾಸ್ ಆಗೋದಿಲ್ಲ. ಆ ವೆಂಡರ್ ಕ್ರಿಯೇಟ್ ಐತಿ, ಅವ್ರು ಆಗೋದಿಲ್ಲ. ಯಾವ ಸಾರ್ವಜನಿಕ ಸದಸ್ಯರಾದ್ರೂ ಮೆಂಬರ್ ಆದ್ರೂ ಯಾವುದೇ ರೀತಿ ಪಾಪ ತೆಗೆದಿಲ್ಲ, ರೋಡು ಸ್ಟಾರ್ಟ್ ಆಗಿಲ್ಲ. ಈ ಒಂದು
ಆ ಬೋರ್ಡ್ ಕಾಯ್ಕೋರಿ ಮುಂದೆ ಬಂದ.
ಸರ್
ಒಂದೇನೈತಿ ಬೋರ್ಡ್ ಒಂದ್ ಒಂದ್ ಅದೇನೈತ್ರಿ ಒಂದ್ ಅದು ಸರ್ ಮಾತಾಡ್ತಾರೆ ಏನೇನು ಸಂಬಂಧಪಟ್ಟ.
ಗ್ರಾಮ ಪಂಚಾಯತಿಗೆ ಬೀಗ ಹಾಕ್ಯಾರು ಅಂಥೇಳಿ ಪತ್ರಿಕೆಗಳಲ್ಲಿ ಸುದ್ದಿ ಹರಿದಾಡ್ತು. ಮತ್ತು ಅದೇ ತೆರನಾಗಿ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು ತಮಗೆ ಕಾಂಟ್ಯಾಕ್ಟ್ ಮಾಡಿದರು, PDO ಅವರು ಎಲ್ಲರೂ ಊರನವ್ರು ರೀ. ಅದಕ್ಕೆ ತಾವು ಇವತ್ತು ಹಂದಿಗುಂದ ಗ್ರಾಮಕ್ಕೆ ಆಗಮಿಸಿರಿ, ಅದಕ್ಕೆ ಏನು ಘಟನೆ ರೀ?
ಅಂದ್ರೆ ಇದು 2024-25ನೇ ಸಾಲಿನ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂಗೆ ರೀ, ಆನ್ ಗೋಯಿಂಗ್ ಇದನ್ನ ಆಗಿಲ್ಲ ಅಂತ ಹೇಳಿ ಸ್ವಲ್ಪ ಸದಸ್ಯರು ನಾವು ಈಗ ಆಲ್ರೆಡಿ ಕೆಲಸ ನಾವು ಇದು ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಎಸ್ಟಿಮೇಟ್ ಮಾಡಿ technical sanction, administrative approval, geo tag ಮಾಡಿ ನಾವು ಆಲ್ರೆಡಿ ನಮ್ಮ ಫಲಕ ಹಾಕಿ ಎಲ್ಲ ಡೀಟೇಲ್ಸ್ ಎಲ್ಲ ನಾವು ಬರೆಸಿ ನಾವು ಕೆಲಸ ಸ್ಟಾರ್ಟ್ ಮಾಡೋರಿದ್ದು. ಈಗ ಅದು ಆನ್ ಗೋಯಿಂಗ್ ಆಗಿಲ್ಲ ಅಂತ ಹೇಳಿ ಅದನ್ನು ಅವರು ನಿನ್ನೆ ಒಂದಿನ ಇದನ್ನು ಮಾಡಿದ್ರು, ಸದಸ್ಯರು ವಿರೋಧ ಮಾಡಿ ಬಾಗ್ಲು ಹಾಕಿದ್ರೆ ಇದಾಗಿತ್ತು ರೀ. ಅದು ನಿನ್ನೆ ಫೋನ್ ಮುಖಾಂತರ ನಿನ್ನೆ ಸರು ಇಲ್ಲಾಗಿರು ಬೆಳಗಾವಿ ಹೋದ್ರೆ ಆಮ್ಯಾಗ ನಾವು ನಿನ್ನೆ ಒಂಬತ್ತು ಮಂದಿ ಇರೋದ್ರಿಂದ ಇದಾಗಿತ್ತು. ಫೋನ್ ಮುಖಾಂತರ ಮಾತಾಡತ್ಲೆ ಆಯ್ತು ಸರ್, ನಾವು ಇವತ್ತೊಂದು ದಿವ್ಸ ಟೈಮ್ ತೊಗೋತು, ನೀವು ನಾಳೆ ಬರ್ರಿ ಅಂತಂದಿದ್ರು. ಅದ್ರ ಪ್ರಕಾರ ಇವತ್ತು ನಾವು ಬಂದು ಅವ್ರ ಮೇನ್ ಇದನ್ನು ಅವ್ರ ಪ್ರಶ್ನೆ ಏನಿತ್ತಂದ್ರೆ, ನಾವು ಉದ್ಯೋಗ ಇದ್ರಾಗಿ ಉದ್ಯೋಗ ಖಾತ್ರಿ ಯೋಜನೆದಾಗ ಈ ಸರಿ ನಾವು ರೈತರಿಗೆ ನಮ್ಮ ಹೊಲ ನಮ್ಮ ರಸ್ತೆದೊಳಗೆ ನಾವು ಕೆಲಸ ಮಾಡಿಕೊಡೋರಿದ್ದು, ಆಲ್ರೆಡಿ ಅಪ್ರೂವಲ್ ತೊಗೊಂಡಿದ್ದು, ಇದನ್ನು ಮಾಡಿ ಎಲ್ಲ ರೀತಿ ಟೆಕ್ನಿಕಲ್ ADM ತೊಗೊಂಡು ನಮ್ಮ ನೇಮ್ ಬೋರ್ಡ್ ಡಿಸ್ಪ್ಲೇ ಬೋರ್ಡ್ ಹಾಕಿ ನಾವೇನು ಕೆಲಸನೂ ಮಾಡಿಕೊಡೋರ್ದು ರೈತರಿಗೆ ಆಲ್ರೆಡಿ ನಾವು ಇದನ್ನು ಮಾಡಿದ್ವಿ, ಮಾತು ಕೊಟ್ಟಿದ್ದು, ಅದು ಕೆಲಸ ಮಾಡತ್ತಿದ್ದು. ಇನ್ನು 2 ದಿವಸನಾಗ ಕೆಲಸನೂ ಸ್ಟಾರ್ಟ್ ಮಾಡೋರಿದ್ದು ನಾವು. ಅದ್ರ ಸಂಬಂಧ ಈಗ ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ ಇದನ್ನಾಗಿತ್ತು ರೀ. ಅದು ಆನ್ಲೈನ್ಯಾಗ ಬ್ಲಾಕ್ ಇರೋದ್ರಿಂದ ನಮಗೆ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ, ನಾವು ಉತ್ತರ ಏನು ಕೊಡೋಣ ಜನರಿಗೆ ಇದನ್ನು ಅಂತೇಳಿ ಅವ್ರ ಸಮಸ್ಯೆ ಆಗತ್ತೆ ಅಂತೇಳಿ ಇದು ಮಾಡಿದರು. ಅದ್ರ ಪ್ರಕಾರ ನಾನು ಏನಾಗಿತ್ತು ಅಂದ್ರೆ ಅದಕ್ಕೆ ಮೇನು ಇದನ್ನಂದ್ರೆ ರೀ, ಪ್ರತಿ ಸರಿ ಏನಾಗಿತ್ತು ರೀ, ಈ ಸರಿ ಆ್ಯಕ್ಷನ್ ಪ್ಲ್ಯಾನ್ ನೆಕ್ಸ್ಟ್ ಇಯರ್ಗೂ ಕ್ಯಾರಿ ಫಾರ್ವರ್ಡ್ ಆಗ್ತಿತ್ತು, ಅದನ್ನ ಇದು ಮಾಡ್ಕೋತಿದ್ರು. ನೆಕ್ಸ್ಟ್ ಇಯರ್ಗೂ ಆ ಕೆಲಸಗಳು ಪ್ರಾರಂಭ ಆಗ್ತಿದ್ವು. ಈ ಸರಿ ಆಯುಕ್ತಾಲಯದಿಂದ ಒಂದು ಆದೇಶ 20ನೇ ತಾರೀಕು ಇದನ್ನ ಆಯ್ತು ರೀ. ಈ 24ರವರೆಗೆ ಅಷ್ಟೇ ಆನ್ ಗೋಯಿಂಗ್ ಮಾಡ್ಕೊಂಡು ಅದನ್ನು ಕೆಲಸ ಜಲ್ದಿ ಮುಗಿಸ್ಬೇಕು. ಅದನ್ನ ಒಂದು ತಿಂಗಳವರೆಗೆ ಅಷ್ಟು 24ರೊಳಗೆ ಅಷ್ಟೇ ಯಾವ ಆನ್ ಗೋಯಿಂಗ್ ಆಗಿರ್ತಾವೆ ಅವಷ್ಟೇ NMR ತೆಗೆದ ಅದನ್ನು ಕೆಲಸ ಒಂದೇ NMR ತೆಗೆದು ಬಂದು ಇಡಂಗಿಲ್ಲ. ಅದನ್ನ ಜಲ್ದಿ ಕೆಲಸ ಕಂಟಿನ್ಯೂ ಸ್ಟಾರ್ಟ್ ಇಟ್ಟ ಆ ಕೆಲಸ ಪೂರ್ತಿ ಮಾಡಿ ಅದನ್ನ ವರ್ಕ್ ಕಂಪ್ಲೀಷನ್ ತೋರಿಸ್ಬೇಕಂತ ಇದನ್ನ ಆರ್ಡರ್ ಆಗೈತೆ ರೀ. ಅವ್ರ ಉದ್ದೇಶನೂ ಇಷ್ಟೇ ರೀ. ಏನಾಗಿತ್ತು ಅಂದರೆ ಈಗ 2018-19ರಿಂದ ಕೆಲವೊಂದು ವರ್ಕ್ ಆನ್ ಗೋಯಿಂಗ್ ಅದಾವೆ. ಅವ್ರು ಯಾಕೆ ಅದನ್ನು ಮಾಡ್ರಂದ್ರೆ ಅದು ಯಾಕೆ ಇದನ್ನು ಸರ್ಕ್ಯುಲರ್ ಜಾರಿ ಮಾಡ್ರಂದ್ರೆ ರೀ, 18-19ರಿಂದ ಇಲ್ಲಿವರೆಗೆ 7-8 ವರ್ಷದಿಂದ ಕೆಲವೊಂದು ಕಾಮಗಾರಿ ಏನಾಗ್ಯಾವ ರೀ, ಪ್ರತಿ ಸರಿ ಕೆಲವೊಂದು GPದಾಗ ಏನಾಕೈತೆ ರೀ, ಒಂದೇ ಇದನ್ನು ಮಾಡ್ತಾರೆ, ಒಂದೇ PD ಮಾಡಿ 10 ರೂಪಾಯಿದ ಅಥವಾ 50 ರೂಪಾಯಿ 100 ಹಿಂಗೆ ಇದನ್ನು ಮಾಡ್ತಾರೆ, ಕಡಿಮೆ ಅಮೌಂಟ್ ಖರ್ಚು ಹಾಕಿ ಅದನ್ನು ಆನ್ಗೋಯಿಂಗ್ ಮಾಡ್ಕೋತಿದ್ರು. ಅದು ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ತಿಲ್ಲ ರೀ. ಕಂಟಿನ್ಯೂ ಮಾಡ್ಲಿಕ್ಕೆ ಅಂದ್ರೆ ಅದೇನೈತೆ ರೀ, ಅದ ವರ್ಷ ಆನ್ಗೋಯಿಂಗ್ ಮಾಡ್ಕೊಂಡು ಅದನ್ನ ಮುಗಿಸ್ಬೇಕಂತ ಇದನ್ನೈತೆ ರೀ. ಮುಗ್ಸಂಗಿಲ್ಲ ಅದನ್ನ. ಕಂಟಿನ್ಯೂ 2 ವರ್ಷ, 3 ವರ್ಷ ಹಿಂಗೆ ಕೆಲವೊಂದು 18 19ರಿಂದನೂ ಕೆಲವೊಂದು ವರ್ಕ್ ಉಳ್ದಿದ್ದು ಅದಾವೆ. ಅದಕ್ಕೆ ಕಂಟಿನ್ಯೂ ಹಂಗೆ ಉಳಿತಂದ್ರೆ ಅದಕ್ಕೆ ಸೆಂಟ್ರಲ್ದಿಂದ ಅದು ಇದನ್ನು ಬರ್ತೈತೆ ರೀ. ಈ ಅವ್ರಿಗೆ 50% ಇದನ್ನ ತೋರಿಸ್ಬೇಕಾಯ್ತು ವರ್ಕ್ ಕಂಪ್ಲೀಷನ್. ಬರೀ ಆನ್ ಗೋಯಿಂಗ್ ಮಾಡ್ಕೊಂಡ 1 PD, 2 PD, 10 PD ಹಿಂಗೆ ಮಾಡ್ಕೊಂಡ್ ಬಿಟ್ರಂದ ಅದು ಆಗಿರಂಗಿಲ್ಲ. ಹಂಗೆ ಆನ್ ಗೋಯಿಂಗ್ ಅಟ್ಟ ಮಾಡ್ಕೋತಾರೆ ಮಾರ್ಚ್ನ್ಯಾಗ. ಮಾರ್ಚ್ ಅದು ಎಸ್ಪೆಷಲಿ 15ರ ನಂತರ ಮೂರನೇ ವಾರ, ನಾಲ್ಕನೇ ವಾರ ಆನ್ ಗೋಯಿಂಗ್ ಮಾಡ್ಕೊಂಡು ಅದನ್ನ ಹಂಗೆ ಬಿಟ್ಬಿಡ್ತಾರೆ. ಅದು ನೆಕ್ಸ್ಟ್ ಅದನ್ನ ಕೆಲಸ ಸ್ಟಾರ್ಟ್ ಇದನ್ನ ಮಾಡಂಗಿಲ್ಲ, ಕಂಟಿನ್ಯೂ ಮಾಡಂಗಿಲ್ಲ, ಅದನ್ನ ಪೂರ್ತಿನೂ ಮಾಡಂಗಿಲ್ಲ. ಹಿಂಗಾಗಿ ಸೆಂಟ್ರಲ್ದಿಂದ ಸ್ಟೇಟಿಗೂ ಸ್ವಲ್ಪ ಅದು ಇದನ್ನ ಆಗ್ತೈತೆ. ಅದು ಇದನ್ನ ಬರ್ತಾವೆ ನೋಟಿಸ್ ಆಗಲಿ ಮತ್ತು ಅವ್ರು ಇದನ್ನ ಕೆಲಸ ಇಷ್ಟು ವರ್ಕ್ ಸ್ಟಾರ್ಟ್ ಆಗ್ಯಾವ ಸ್ಟೇಟ್ನಾಗ ಮತ್ತು ಇದ್ರಾಗ ಡಿಸ್ಟಿಕ್ ವೈಸ, ಬ್ಲಾಕ್ ವೈಸ ಇಷ್ಟೆಲ್ಲ ವರ್ಕ್ ಸ್ಟಾರ್ಟ್ ಆಗ್ಯಾವು. ಯಾಕೆ ವರ್ಕ್ ಕಂಪ್ಲೀಷನ್ ಆಗತ್ತಿಲ್ಲ? ನಂಬರ್ ಆಫ್ ವರ್ಕ್ಸ್ ಆನ್ ಗೋಯಿಂಗರ ಭಾಳ ತೋರಿಸ್ತಾವೆ ಇಯರ್ ವೈಸ್, ಆದ್ರೆ ಅದ್ರ ತಕ್ಕಂಗೆ ಅದ್ರ ಕಂಪ್ಲೀಷನ್ ರೇಟ್ ಆಗಿರಂಗಿಲ್ಲ, ಕಡಿಮೆ ಇರ್ತೈತೆ. ಅದನ್ನ ನೀವು ಆ ವರ್ಕ್ ಸ್ಟಾರ್ಟ್ ಮಾಡಿರ್ತೀರಿ, ತೋರ್ಸಂಗಿಲ್ಲ. ಅದಕ್ಕಾಗಿ ಈಗೂ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡ್ರಿಂದ ಅದು ಅಷ್ಟ್ರಾಗ ಮುಗಿಯಂಗಿಲ್ಲ. ಈಗ ನಾವು ಮಾರ್ಚ್ನಾಗ ಮಾಡಿದ್ವಿ ಈ ವರ್ಷನಾಗ 24, 25ನೇ ಸಾಲಿನ ಎರಡನೇ ಮೂರನೇ ವಾರ, ನಾಲ್ಕನೇ ವಾರನಾಗ ಮಾಡ್ರೆ ಅದು ಒಮ್ಮೆ ವರ್ಕ್ ಮುಗಿಯಂಗಿಲ್ಲ. ಅದು ನೆಕ್ಸ್ಟ್ ಇಯರ್ ಕ್ಯಾರಿ ಫಾರ್ವರ್ಡ್ ಆಗ್ತೈತೆ. ಹಿಂಗಾಗಿ ಅವು 18 19ರಿಂದನೂ ಕ್ಯಾರಿ ಫಾರ್ವರ್ಡ್ ಆಗ್ಯಾವ. ಅದು 50%ರ ಅದನ್ನು ಮಿನಿಮಮ್ ವರ್ಕ್ ಕಂಪ್ಲೀಷನ್ ರೇಟ್ ತೋರಿಸ್ಬೇಕಾಗ್ತದೆ ಸೆಂಟ್ರಲ್ದಿಂದ ಇದು. ಅದಕ್ಕೆ ಅವು ಇದನ್ನ ಆಗಂಗಿಲ್ಲ ಅಂತೇಳಿ ಅದು ಈ ಮೊನ್ನೆ 20ಕ್ಕೆ ಅದೊಂದು ಆಯುಕ್ತಾಲಯದಿಂದ ಆರ್ಡರ್ ಆಯ್ತು ರೀ ಅಂತ. ಹಿಂಗಾಗಿ ಅವು ಒಮ್ಮೆ ಇದನ್ನ ಆಗಲಿಲ್ಲ. ಎಲ್ಲ ಪಂಚಾಯತಿ 6000 ಒಂದು ಸ್ಟೇಟ್ನಾಗ, ನಮ್ಮಲ್ಲಿ 38 ನಮ್ಮ ಬ್ಲಾಕ್ನಾಗ ಅವು ಎಲ್ಲ ಆಗಲಿಲ್ಲ. ಕೆಲವೊಂದು ಪಂಚಾಯತಿ ಉಳ್ದು ರೀ.
ತಾಲೂಕಿನಲ್ಲಿ ಎಷ್ಟು ಗ್ರಾಮ ಪಂಚಾಯತಿ ಇಂಥ ಕಾಮಗಾರಿಗಳು ಉಳಿದವ್ರು ಬಾಕಿ?
ಈ ನಮ್ಮ ಇನ್ನೂ ಒಂದು 17 ಪಂಚಾಯತಿಯು ಇದನ್ನು ಆನ್ಗೋಯಿಂಗ್ ಏನೋ ಇದನ್ನು ಉಳ್ದಾವ.
ಎಷ್ಟಾಗ್ಯಾವ?
ಈ ನಮ್ಮ ಒಂದು 21 ಪಂಚಾಯತಿ ಇದನ್ನ ಆಗ್ಯಾವ ರೀ. ಒಂದು 17 ಪಂಚಾಯತಿ ಇದನ್ನ ಆಗ್ಯಾವ ಅಂತ. ಅದು ಸರ್ವರ್ ಒಮ್ಮೆ ಏನಂದ್ಲೆ ಸ್ಟೇಟ್ ವೈಸ್ ಒಂದೇ ಸರ್ವರ್ಗೆ ಸ್ವಲ್ಪ ಇದಾಯ್ತು ರೀ ಅದು.
ಸರ್, ಈಗಾಗಲೇ ರಾಯಬಾಗ್ ತಾಲೂಕಿನ ಕಡಿ ಹೇಳಿರಿ ಸರ್ ಅದು.
ಹ್ಞೂ ರೀ.
ಇಲ್ಲಿ ಈ ಗ್ರಾಮ ಪಂಚಾಯತಿ ವತಿಯಿಂದ ಏನು ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಮತ್ತು ಆಗಾಕತ್ತಾವು? ಇನ್ನು ತಾವು ಈ ವರದಿಯನ್ನು ಫಲಶ್ರುತಿ ಅಂತ ಹೇಳಿ ನೀವು ಬಂದ್ರಿ, ಬಂದು ವರದಿಯ ನಿಮಿತ್ತವಾಗಿ ನೀವು ಗ್ರಾಮಸ್ಥರಿಗೆ ಏನು ಭರವಸೆ ಕೊಟ್ರಿ?
ಈಗ 25 26ದೇನು ನೆಕ್ಸ್ಟ್ ಇಯರ್ ಆ್ಯಕ್ಷನ್ ಪ್ಲ್ಯಾನ್ ಐತಿಲ್ಲ, ಮಾರ್ಚ್ 1, ಇದು ಏಪ್ರಿಲ್ 1ನೇ ತಾರೀಕು ಹಿಡ್ದಾಗ ಕೆಲಸ ಸ್ಟಾರ್ಟ್ ಮಾಡಕ್ಕೆ ಅದ್ರದ್ದು ಲಾಗಿನ್ನಾಗ ನಿನ್ನೆ ಹಿಡ್ದ ಅದನ್ನ ಅವಕಾಶ ಕೊಟ್ಟಾರೆ. ಅದು 25 26ದ ಈಗ ನಾಳೆ ಏನು ಪ್ಲ್ಯಾನ್ ಮಾಡ್ಯಾರಲ್ಲ ಜನವರಿ, ಅದ್ರದ್ದೊಂದು ಈಗ ಸ್ಟಾರ್ಟ್ ನಾಳಿಂದನೇ ಸ್ಟಾರ್ಟ್ ಮಾಡ್ಬೋದು. 1ನೇ ತಾರೀಕಿಗೆ ಡೇಟಿಗೆ ಅದು ಏಪ್ರಿಲ್ 1ನೇ ತಾರೀಕು ಡೇಟ್ ಹಾಕಿದ್ರೆ ನಿನ್ನೆ ಹಿಡ್ದ ಅದನ್ನ ಅವಕಾಶ ಆಯುಕ್ತಾಲಯದಿಂದ ಅವಕಾಶ ಮಾಡಿಕೊಟ್ಟಾರೆ. ಅವು ಅದ್ರಾಗ ಆ ಪ್ಲ್ಯಾನ್ನಾಗಿರೋ ರೋಡ್ಸ್ ಆಯ್ತು ರೀ, ವೈಯಕ್ತಿಕ ಕಾಮಗಾರಿ, ಸ್ಕೂಲ್ ರಿಲೇಟೆಡ್ ಏನು ಭೋಜನಾಲಯ ಆಯ್ತು ರೀ, ಸ್ಕೂಲ್ ಕಂಪೌಂಡ, ಆಮ್ಯಾಗ ಶಾಲಾ ಆಟದ ಮೈದಾನ ಇದನ್ನು ಮಾಡ್ಕೊಳಕ್ಕೆ, ಆಮ್ಯಾಗ NRLM Sanjeevani shed ಮಾಡ್ಕೊಳಕ್ಕೆ ರೀ, ಅಂಥವು ಕಾಮಗಾರಿಗೆ ಮತ್ತು 20% ಅಲ್ಲಿ ರೋಡಿಗೆ ಏನೈತೆ ಅದನ್ನ ಅವಕಾಶ ಐತ್ರಿ. ಅದನ್ನ ಈ ಸದ್ಯ ಅವ್ರು ನಾಳಿಂದನೂ ಮಾಡ್ಬೋದು. ಅದಕ್ಕೆ ಅವಕಾಶ ಕೊಟ್ಟರೆ ಅವ್ರು ನಾಳಿಂದ ನಾವು ಈಗ ಅವರು ಯಾವ್ಯಾವ ವಾರ್ಡ್ದು ಎಷ್ಟು ವರ್ಕ್ ಅದಾವಲ್ಲ ಅವ್ನು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇವು ಏನು ಈ ವರ್ಷನಾಗ ಏನೈತ್ರಲ್ಲ ಅದನ್ನ ಆಯೋಗದಲ್ಲಿ ಪರ್ಮಿಷನ್ ತೊಗೊಂಡು ಮಾಡತ್ತಂದ್ರೆ ಅದನ್ನ ಪರ್ಮಿಷನ್ಗೆ ನಾವು ಅದನ್ನ ಕರೆಸ್ತೀವಿ. ಏಪ್ರಿಲ್ 1ರಿಂದ ನೆಕ್ಸ್ಟ್ ಇಯರ್ ಏನು ಸ್ಟಾರ್ಟ್ ಆಗ್ತೈತಲ್ಲ ಮೂರನೇ ವಾರದಾಗ ಅದನ್ನ ಮಾಡ್ಬೋದು ಅವಕಾಶ ಐತೆ ಅನ್ನತ್ತಾರೆ. ಅದನ್ನ ನಾವು ಅದನ್ನ ಕಳಿಸ್ತೇವೆ ರೀ. ಅಲ್ಲಿಂದ ಅದನ್ನ ಓಪನ್ ಆದ ಕೂಡಲೇ ಅದನ್ನ ಸ್ಟಾರ್ಟ್ ಮಾಡ್ತೀವಿ ರೀ. ಈಗ 25, 26 ಏನು ಪ್ರೀ ಮೆಜರ್ಮೆಂಟ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ್ದೈತಲ್ಲ ಅವ್ನ ನಾವು ಇದು ಮಾಡ್ತೇವೆ.
ಸರ್, ಈಗಾಗಲೇ ಈ ಹಂದಿಗುಂದ ಗ್ರಾಮ ಪಂಚಾಯತಿಗೆ ರೀ ಮಾಹಿತಿ ಹಕ್ಕು ಅಧಿನಿಯಮದಡಿ ಮಾಹಿತಿ ಇಡುವವರ ಸಂಖ್ಯೆ ಹೆಚ್ಚದ ಅಥವಾ ಎಷ್ಟು ಪ್ರಕರಣಗಳು ಹಿಂಬಾಕಿ ಅದಾವು ಅಥವಾ ಕಾಮಗಾರಿಗಳು ಪೆಂಡಿಂಗ್ ಅದಾವು, ಅದ್ರ ಬದಲು ಏನಾದರೂ ತಾವು ಹೇಳ್ಬೋದು?
ಇಲ್ಲ, ಇಲ್ಲಿ ಅಷ್ಟೇ ಅಲ್ರಿ, ಅದ ಮಾಹಿತಿ ಹಕ್ಕು ನಿಮ್ಗೆ ಗೊತ್ತಿದ್ದಂಗೆ ಅದು ಆ್ಯಕ್ಟ್ ಐತ್ರಿ. ಅದು ಯಾರು ಬೇಕಾದ್ರೂ ಕೇಳ್ರಿ ಅಂದ್ರೆ ಅದನ್ನ ಕೊಡಬೇಕಾಗತ್ತೆ ರೀ. ಅವ್ರು ಕೇಳಿದ ಮಾಹಿತಿ ಅದನ್ನು ಈಗ ಆಲ್ಮೋಸ್ಟ್ ಬಂದಂಗೆ ಬಂದಂಗೆ ಈಗ ಆಲ್ಮೋಸ್ಟ್ ನಾನು ನಮ್ಮ ಆಫೀಸಿಗೆ ಬಂದಿದ್ರು ನಾವು ಕೊಟ್ಟು ಕ್ಲಿಯರ್ ಮಾಡಿದ್ವಿ. ಇಲ್ಲಿ ಇದನ್ನು ಕೊಟ್ಟರು. ಕೆಲವೊಂದು ಅವು ಇದರಿಂದ ದೂರ ಬಂದಿದ್ವು. 15 ಫೈನಾನ್ಸ್ ನರೇಗಾದ್ರೆ ಆಮ್ಯಾಗ ನಿಧಿ ಟೂದ ಆ ಮೂರು ಇದನ್ನ ಬಂದ ನಂತರ ಈಗ 2 ತಿಂಗಳ ಹಿಂದೆ ನಂತರ ಒಂದು ಇದನ್ನು ಬಂದಿತ್ತು. ಈಗ 2-3 ಸರಿ ನಮ್ಮ ಟೆಕ್ನಿಕಲ್ ಟೀಮ್ ಅಕೌಂಟ್ಸ್ ಆಫೀಸರ ಮತ್ತು ನಮ್ಮ FDA accounts section FDA ಇಬ್ಬರು ಮತ್ತು ಇವರ ಬಂದ ನಾವು ಒಂದು ಸರಿ ಬಂದು ಹೋಗಿದ್ವಿ ರೀ. ಅದನ್ನ ರಿಪೋರ್ಟ್ ತೊಗೊಂಡಾರ. ಒಂದೇ ದಿವಸ ನಾನು ಬಂದೀನಿ. ಅದ್ರ ನಂತರ ಅವ್ರು 3 ಸರಿ ಬಂದ 2-3 ಸರಿ ನಮ್ಮ ಟೆಕ್ನಿಕಲ್ ಟೀಮ್ ಅಕೌಂಟ್ಸ್ ಆಫೀಸರ ಮತ್ತು ನಮ್ಮ FDA accounts section FDA ಇಬ್ಬರು ಮತ್ತು ಇವರ ಬಂದ ನಾವು ಒಂದು ಸರಿ ಬಂದು ಹೋಗಿದ್ವಿ ರೀ. ಅದನ್ನ ರಿಪೋರ್ಟ್ ತೊಗೊಂಡಾರ. ಒಂದೇ ದಿವಸ ನಾನು ಬಂದೀನಿ. ಅದ್ರ ನಂತರ ಅವ್ರು 3 ಸರಿ ಬಂದ ಇದು ಮಾಡ್ಕೊಂಡು ಹೋಗ್ಯಾರ. ಅದನ್ನ 2 ದಿವಸ ನಾವು ರಿಪೋರ್ಟ್ ಹಾಕ್ತೀವಿ.
ಸರ್, ಕೊನೆಯದಾಗಿ ಸರ್, ಈ ಭಾಗದಲ್ಲಿ ಕುಡಿ ನೀರಿನ ಸಮಸ್ಯೆಗಳು ಉಲ್ಬಣಗೊಳ್ತವೆ ಸರ್. ಇನ್ನು ಬರುವ ಬೇಸಿಗೆ ದಿನಗಳಲ್ಲಿ ಉಲ್ಬಣಗೊಳಾಗ್ತದೆ ರೀ. ಬಹುಗ್ರಾಮ ಇರ್ಬೋದು ರೀ, ಈ ಊರಿಗೆ ಅಥವಾ ಸುತ್ತಮುತ್ತ ಹಳ್ಳಿಗೆ ಕುಡಿಯೋ ನೀರಿನ ಬದಲು ತಾವು ಏನು ಕ್ರಮ ಕೈಗೊಂಡಿರಿ?
ಈಗ ನೀವು ಹೇಳಿದ ಪ್ರಶ್ನೆ ಅಗದಿ ಇದನ್ನ ಐತ್ರಿ. ಇದ್ರ ಸಂಬಂಧ ಸರ್ಕಾರ ಅಗದಿ ಮುತುವರ್ಜಿಯಿಂದ ಪ್ರೊಆಕ್ಟಿವ್ ಆಗಿ ಈಗ 15 ದಿವಸದಿಂದ ಅದನ್ನು ಇದನ್ನ ಮಾಡಕತ್ತಾರೆ.
ಹ್ಞೂ ಸರ್.
ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡಿ ಇವತ್ತು ಮಧ್ಯಾಹ್ನ ಮತ್ತು 3:30ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು CO ಸಾಹೇಬರಿಂದ ಇದನ್ನ ಐತಿ. CO sir ಈ ತಿಂಗಳಿನಾಗ ಮಾರ್ಚ್ನಾಗ 2 ಸರಿ ಮೀಟಿಂಗ್ ಮಾಡಿ ಎಲ್ಲ UO AD PU ಜೊತೆನ ಅದನ್ನು ಸಪ್ರೇಟಾಗಿ PDO ಇದನ್ನು ಮೀಟಿಂಗ್ ಮಾಡ್ಯಾರ. ನಿಮ್ಮಲ್ಲಿ ಎಷ್ಟು ಊರಾಗ ಜನಸಂಖ್ಯೆ ಎಷ್ಟೈತಿ, ನಿಮ್ಮಲ್ಲಿ ಜಲಮೂಲಗಳು ಎಷ್ಟು ಅದಾವು, ಬೋರ್ವೆಲ್ ಎಷ್ಟು ಅದಾವು, ಕುಡಿ ಇದನ್ನು ತೆರೆದ ಬಾವಿ ಎಷ್ಟು ಅದಾವು, ಮತ್ತು ಇದನ್ನು ಸರಳ ಜಲ ಎಷ್ಟು ಅದಾವು, ಆಮ್ಯಾಗ ಮಲ್ಟಿ ವಿಲೇಜಿಂದ ಎಷ್ಟು ಕನೆಕ್ಷನ್ಸ್ ಅದಾವು, ಯಾವ್ಯಾವ ವಾರ್ಡ್ದಾಗ ಎಲ್ಲೆಲ್ಲಿ ಪಾಪ್ಯುಲೇಷನ್ ಎಷ್ಟೈತಿ ಅನ್ನೋದು ತೊಗೊಳಕ್ಕೂ ಹೇಳ್ಯಾರ ಅದನ್ನು.
ಸಾರ್ವಜನಿಕ.
ಅಂದ್ರೆ ಅದನ್ನ ನೆಕ್ಸ್ಟ್ ಈಗ ನಾವು ಏಪ್ರಿಲ್ ಅಥವಾ ಮಾರ್ಚ್ ಮೇ ಇದ್ರೊಳಗೆ ಇದನ್ನು ಸಡನ್ನಾಗಿ ಸ್ಟಾರ್ಟ್ ಆದ್ರೂ ಎಷ್ಟು ನೀರಿನ ಕೊರತೆ ಆಗ್ತೈತಿ ಅಲ್ಲಿ ಆಯಾ ವಾರ್ಡ್. ಈಗ ನೀವು ತೋಟದ ವಸ್ತಿ ಹಳ್ಳಿಯಾಗಂದ್ರೆ ಅವ್ರು ತೋಟದಾಗ ಇರ್ತಾರೆ. ವಾರ್ಡ್ ವೈಸ್ ಅಲ್ಲಿ ಎಷ್ಟು ಜನ ಅದಾರೋ ಅದನ್ನು ಫ್ರೀ ಇದನ್ನು ಮಾಡಕ್ಕೆ ಹೇಳ್ಯಾರ. ನಿಮಗೆ ಎಷ್ಟು ನಿಮ್ಮ ಕಡೆ ಎಷ್ಟು ಕವರ್ ಆಗ್ತೈತಿ ಮತ್ತು ಎಷ್ಟು ಇದನ್ನು ಅವಶ್ಯ ಬೀಳ್ತೈತಿ. ಈಗ ಜಲಮೂಲ ಅಂದ್ರೆ ಈಗ ಮಲ್ಟಿ ವಿಲೇಜ್ ಆಲ್ಮೋಸ್ಟ್ ಈಗ ಮೇದಾವು ಕೆಲವೊಂದು ಕಡೆ ಬ್ಲಾಕ್ ಆಗೋದು. ಈಗ ಇದನ್ನು ಹೊಳಿದಿಂದ ಇತ್ತಂದ್ರೆ ಅಲ್ಲಿ ಬ್ಲಾಕ್ ಆತಂದ್ರೆ ಇಲ್ಲಿ ನಿಮ್ಮಲ್ಲಿ ಏನು ಮಾಡ್ಬೋದು ಆ ಟೈಪ್ ಮಾಡಾಕು.
ಹ್ಞೂ ಸರ್, ನಮ್ಮಲ್ಲಿ ಮಲ್ಟಿ ವಿಲೇಜ್ ಸ್ಟಾಪ್ ಅದ ರೀ ಸರ್.
ಹಾಂ ಇಲ್ಲ ಅದನ್ನ ಹಾಂ
ಇನ್ನೂವರೆಗೆ ನೀರು ಹರಿಸಿಲ್ಲ. 10 ವರ್ಷ ಆಯ್ತು ಸರ್. 10 ವರ್ಷ ಕಾಮಗಾರಿ ಅದು ಐತೋ ಇಲ್ಲೋ, ಅದು ಏನಾಗೈತೆ ಅನ್ನೋದು ಗೊತ್ತಿಲ್ಲ. ಇದ್ರ ಬದ್ದಲ್ ಏನು ಹೇಳ್ತೀರಿ ಸರ್?
ಇದು ಮೊನ್ನೆ KDP ಮೀಟಿಂಗ್ನಾಗೂ ಇದನ್ನು ಚರ್ಚೆ ಆಗಿತ್ತು. ಅದನ್ನ ಇದನ್ನು ಇವ್ರಿಗೇನ ಡಬ್ಲ್ಯೂ ಅವ್ರಿಗೆ ಅದನ್ನ ಸ್ಟ್ರಿಕ್ಟಾಗಿ ಡೈರೆಕ್ಷನ್ ಕೊಟ್ಟಾರೆ. ಈಗ ಅದನ್ನ ತುರ್ತಾಗಿ ಇದನ್ನು ಅವ್ರ ಕಡೆ ಡೆಡ್ಲೈನು ತೊಗೊಂಡಾರ್ಕಂತಾರೆ. ನೆಕ್ಸ್ಟ್ ಅಕ್ಟೋಬರ್ಗೇನೋ ಅದನ್ನು ಮುಗಿಸ್ಬೇಕಂತೇಳಿ. ಈ ಅಕ್ಟೋಬರ್ 20, 2025ಕ್ಕೇನೋ ಇದನ್ನ ಮಾಡಿ ಇದು ಮುಗಿಸ್ಕೊಳಕ್ಕೆ. ಕೆಲವೊಂದು ಕಡೆ ಏನಾಗೈತೆ ರೀ, ಜಾಕ್ವೆಲ್ ಸಮಸ್ಯೆ ಆಗೈತೆ. ಈಗ ನಮ್ಮಲ್ಲಿ ನಮ್ಮ ರಾಯಬಾಗ ತಾಲೂಕದ ಮಲ್ಟಿ ವಿಲೇಜ್ ರೀ, ಮಂಟೂರ ಮತ್ತು ಆ ದಂಡವಾಡದ ಒಂದು ಏಳು ವಿಲೇಜ್ ಇದನ್ನೈತೆ, ಎಲ್ಲ ಮುಗ್ದೈತ್ರಿ. ಅದು ಮುಗ್ದ ಅದು ಒಂದು ಜಾಕ್ವೆಲ್ದಾಗ ರೈತರು ತಮ್ಮ ತಾವು ಅಂತಂದ್ರೆ ಅದನ್ನ ಸ್ಟೇ ಹೋಗಿದ್ರಿಂದ ಅದನ್ನ ಸ್ವಲ್ಪ ಉಳ್ದಿತ್ತು. ಅದು ಈಗ ಉಳ್ದೈತಿ. ಅದನ್ನ ಡೆಡ್ಲೈನ್ ಕೊಟ್ಟಾರ, ಅದು ಅಕ್ಟೋಬರ್ ತನಕ ಇದು ಮಾಡ್ಯಾರಿ. ಮತ್ತು ರೆಗ್ಯುಲರ್ ಆಗಿ ಈ ಸರಿ ಮಲ್ಟಿ ವಿಲೇಜ್ಗೆ ಸಂಬಂಧನ ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿ ಇದು ಮಾಡತ್ತಾರೆ. ಅದಕ್ಕೂ ಡೆಡ್ಲೈನ್ ಕೊಟ್ಟರು, ಒಂದು ಟೀಮು ಬರತೈತೆ. ಅದು ಯಾವ್ಯಾವ ಹಂತದಾಗ ಉಳ್ದೈತಿ ಮತ್ತು ಕೆಲವೊಂದು ಕಡೆ ಎಲ್ಲೆಲ್ಲಿ ಪೈಪ್ಲೈನ್ ಬಂದ್ ಆಗತ್ತವ್ರಲ್ಲ ಈಗ ರೈತರದಾಗಲಿ ಇದನ್ನಾಗಲಿ, ಅದನ್ನೊಂದು ಟೀಮ್ ಮಾಡಿ ಅಲ್ಲಿ ಸ್ವತಃ ನೀವು ಸ್ಪಾಟಿಗೆ ಹೋಗಿರಿ, ಇವುಗಳಿಗೆ ಇವ್ರಿಗೆ ಸ್ಪಾಟಿಗೆ ಹೋಗಿ ಅದನ್ನ ಮುಗಿಸ್ರಿ ಅಂತ ಹೇಳಿ, ತಕರಾರು ಎಲ್ಲೈತಿ ನೀವು ಮುಂದೆ ನಿಂತು, ನೀವು AW ಅವರ EO ಮುಂದೆ ನಿಂತು ಹೋಗಿ ಮಾಡ್ಕೋಬೇಕಂತ ಹೇಳ್ಯಾರ. ಅದು ಮಾಡ್ಸತ್ತಾರೆ. ಅದನ್ನ ಈ ಜಲ್ದಿ ಇದನ್ನ ಮುಗಿತೈತಿ ಸರ್.
ತಮ್ಮ ಹೆಸರು ರೀ ಸರ್, ಡಿಸಿಗ್ನೇಷನ್ ರೀ?
ಅರುಣ್ ಮಾಚಕ್ನವ್ರಿ, AD.
Raibag. Thank you sir.